ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಅಣ್ಣ, ಹೇಳ್ರಿ.
ಇದೊಂದು ಐಚರ್ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ?
ಗಾಡಿ ಮಾಡಲ್ ಎಷ್ಟು?
ಗಾಡಿ 25 ಮಾಡಲ್ ಅಣ್ಣ, 25 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ?
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಫಸ್ಟ್ನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಅಣ್ಣ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರೆಡಿ ಇದೆ ಅಣ್ಣ, ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ. ಅದ್ರಾಗ ಐಟಮ್ ಕೂಡ ಇದೆ ಅಣ್ಣ, ಸೆಟ್ಟ ಇದೆ ಗಾಡಿದು.
ಎಷ್ಟು HP engine ಇದು?
ಇದು 45 HP engine ಅಣ್ಣ.
ಎಷ್ಟು ಗಂಟೆ ಓಡಿದೆ ಗಾಡಿ?
ಇದು 1050 ತಾಸು ಹೊಡೆಯುತ್ತೆ ಅಣ್ಣ.
ಎಷ್ಟು ತಗೊಳುತ್ತೆ ಡೀಸೆಲ್ ಇದು ಗಂಟೆಗೆ?
ಅಣ್ಣ?
ಗಂಟೆಗೆ ಡೀಸೆಲ್ ಎಷ್ಟು ತಗೊಳುತ್ತೆ ಗಾಡಿ?
ಇದು ಒನ್ ಅವರಿಗೆ 3 ಲೀಟ್ರ್ ಆಗುತ್ತೆ ತಗೊಂತದೆ ಅಣ್ಣ.
ಅಷ್ಟೇನಾ?
ಹಾಂ ಅಣ್ಣ, ಅಷ್ಟೇ.
ಇಂಜಿನ್
ಅದ್ರ ಜೊತೆ
ಮತ್ತೆ ಏನು ಕೊಡ್ತಾ ಇರೋದು?
ಅಣ್ಣ, ಇಂಜಿನ್ ಜೊತೆಗೆ ನೇಗ್ಲು ಐತೆ, ಪಲ್ಟಿ ನೇಗ್ಲು. ಮತ್ತು ರೂಟಾವೇಟರು. ಮತ್ತು ಕುಂಟಿ ಒಂದು ಬರುತ್ತೆ.
ಒಂದು ಇದೆಯಾ?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ?
ಲೊಕೇಶನ್ ಎಲ್ಲಿದೆ ಗಾಡಿ?
ಇದು ವಿಜಯನಗರ ಡಿಸ್ಟಿಕ್ಕು, ಹೂವಿನಹಡಗಲಿ ತಾಲೂಕು, ಇಟಗಿ ಗ್ರಾಮದಾಗ ಐತಣ್ಣ.
ವಿಜಯನಗರ ಡಿಸ್ಟಿಕ್ಕು, ಹೂವಿನಹಡಗಲಿ ತಾಲೂಕು.
ಇಟಗಿ ಗ್ರಾಮ.
ಇಟಗಿ ಗ್ರಾಮ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ?
ಗಾಡಿಗೆ ರೇಟ್ ಎಷ್ಟು ಹೇಳ್ತೀರಾ?
ಅಣ್ಣ, ಎಲ್ಲ ಸೆಟ್ ಎಲ್ಲ ಸೇರಿ 9 ಲಕ್ಷ ಹೇಳ್ತೀವಿ, ಹೆಚ್ಚು ಕಡಿಮೆ ಆದ್ರೆ ಬಿಟ್ಟು ಕೊಡ್ತೀವಿ ಅಣ್ಣ.
ಎಲ್ಲ ಸೇರಿ 9 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಅಣ್ಣ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಅಣ್ಣ, 8.5 ಒಳಗಡೆ ಬಂದರೆ ಬಿಟ್ಬಿಡ್ತೀವಿ ಅಣ್ಣ.
8.5 ಅಣ್ಣ?
8.5, ಹಾಂ, 8.5.
8.5 ಒಳಗೆ ಬಂದರೆ ಕೊಡ್ತೀರಾ ಗಾಡಿ?
ಹಾಂ.
Full set?
ದೋಸೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ, ಸರಿ ಅಣ್ಣ.